ಕಾಯ್ತೀರಾ ಅಂದ್ರೆ ಹಂಗೆ ಕಾಯ್ತೀರಿ, ನೀವು ಕಾಯಿರಪ್ಪ ಅಂದರೆ ಬಸ್ಸಲ್ಲಿ ಕಾಯ್ತೀರಿ, ಟ್ರೈನಲ್ಲಿ ಕಾಯ್ತೀರಿ, ಎಲ್ಲೆಲ್ಲೋ ಕಾಯ್ತೀರಿ. ನೀವು ಕಾಯಲ್ಲ. ನಾವು ಯಾಕೆ ಫ್ರೀ ಸೇವೆ ಮಾಡ್ತೀವಿ ಅಂದರೆ ಇದು ಬೇಜಾರ ಸಂಗತಿ, ಇದು ಪದೇ ಪದೇ ಹೇಳೋ ಅವಶ್ಯಕತೆ ಇಲ್ಲ. ನಾನು ತುಂಬ ಬಡವ, ಒಂದು 100 ರೂಪಾಯಿ ಇಲ್ಲ ಅಂತ ಡಾಕ್ಟ್ರು ಮಗುನೇ ನೋಡಿರಲ್ಲ ಅಂತ ಬಡವ, 100 ರೂಪಾಯಿ ಕಮ್ಮಿ ಐತೆ ಅಂತ ಅಂತ ಆವತ್ತು ದೇವ್ರು ಸಿಕ್ಕಿಲ್ಲ. 14 ಇವತ್ತು ಇಷ್ಟೊತ್ತಿಗೆ 14 ವರ್ಷ ಮಗಳಿರೋಳು ನನಗೆ, 14 ವರ್ಷ ಮಗಳಿರೋಳು. ಅವ ಲಾರಿ ಡ್ರೈವರ್ ನಾನು. ಎರಡನೇದು ಯಾಕೆ ಸೇವೆ ಮಾಡ್ತೀವಿ, ನಮ್ಮ ಅಪ್ಪ ಕರೆಂಟ್ ಹೋಗ್ಬಿಟ್ಟು ಟೆನ್ಷನ್ ಮೇಲೆ ಎರಡು ಹೊಡಿತಾ ಇದ್ದು, ನಂಗೆ ಹೊಡಿಬೇಕಾದ್ರೆ ಕರೆಂಟ್ ನಮ್ಮ ಅಪ್ಪ ಕೊಟ್ಬಿಡ್ತು. ಸದ್ಯ ನಮ್ಮ ಅಪ್ಪ ಬದುಕಿದ್ದಾರೆ. ಟಿವಿಲೆಲ್ಲ ಹೋಗಿ ಬಂದ್ಬಿಟ್ಟಿತ್ತು ಬದುಕಲ್ಲ ಅಂತ ಡಾಕ್ಟ್ರು. ತಾಯಿ ನಮ್ಮ ಒಂದು ಬದುಕ್ಯಾರೆ, ಸೇವೆ ಮಾಡ್ತಾರೆ. ದಯವಿಟ್ಟು ತಾಯಿ ಪ್ರಾರ್ಥನೆ ಮಾಡ್ಕೊಂಡು ಹೋಗಿ, ಯಾವುದೇ ಅನಾಹುತ ಆಗದೇ ಇರಲಿ ಅಂತ. ಸಾವು ಬರಲಿ, ಸಾವು ಬೇಡ ಅಂತ ಅನ್ನಂಗಿಲ್ಲ, ಒಳ್ಳೆ ಸಾವು ಬರಲಿ ಕೈ ಮಕ್ಕಳಿ. ಹೇಳ್ತಾ ಇಲ್ಲ, ನಂಗೊಂದು ಆಸೆ ಇದೆ, ಯಾರು ನಂಬಲ್ಲ. ಹೆಂಗೆ ಅಂದ್ರೆ ರಾತ್ರಿ ಮಲಗಿರ್ಬೇಕು, ಬೆಳಗ್ಗೆ ನೀವೆಲ್ಲ ಅಳ್ಬೇಕು ಅಂತ ಅಲ್ವಾ? ಅಳ್ತೀರಾ? ಏ ಓದತ್ತ ಎಂತ ಅಷ್ಟೇ, ಯಾವ ಅಳಲ್ಲ ಈಗ. ಆಯ್ತಾ? ಇವತ್ತಿನವರೆಗೂ ಬೇಜಾರು ಕೊಡತ್ತಮ್ಮ, ನೀನು ಕತ್ತಾಳಿಸ್ತಿದ್ಯಾ? ಒಬ್ರು ಬಂದು ನನ್ನ ನೀವು ಒಳ್ಳೆ ಸೇವೆ ಮಾಡ್ತೀರಾ ಅಂತ ನಂಗೆ ಯಾರು ಅಂದಿಲ್ಲ. ಮೈಸೂರವ್ರಿಬ್ರು ಗಂಡ ಹೆಂಡತಿ ಬಿಟ್ಟರೆ ನೀವು ಈ ಥರ ಸೇವೆ ಮಾಡೋದು ಪುಣ್ಯ. ನೀವು ಇಡೀ ಮನೇಲಿ ಫ್ರೀ ಸೇವೆ ಮಾಡ್ತೀರಾ, ಕಸ ಇರ್ತೀರ, ಡೈಪರ್ ಇಷ್ಟೊಂದು ಇಡೀ ದೇವಸ್ಥಾನ ಎಲ್ಲಿ ಇಕ್ಕೊಂಡಿಲ್ಲ ಅಂತ ಅಂದಿರೋ ಪುಣ್ಯಾತ್ಮರು ಇಬ್ಬರೇ. ಇನ್ನು ಯಾರು ಎಲ್ಲ ಕೇಳೋದು ಒಂದೇ ಮಾತು. ಅದೇ ಬೇರೆ ಕಡೆ ಯಾರು ಆನೆ ಮೇಲೆ ಮೆರವಣಿಗೆ, ಕೈ ಬರ್ಸ್ಬಿಟ್ಟು ಆನೆ ಮೆರವಣಿಗೆ, ಕುದುರೆ ಮೇಲೆ ಮೆರವಣಿಗೆ, ಟಿವಿಲೆಲ್ಲ ಯೂಟ್ಯೂಬು, ಹೂವೆಲ್ಲ ಎಸಿತೀರಿ. ಎಷ್ಟು ಜನ ಕೈ ಬಂದವೆ, ಎಷ್ಟು ಜನ ಕಾಲು ಬಂದವೆ, ಎಷ್ಟು ಜನಕ್ಕೆ ಮಾತು ಬಂದವೆ ಈ ಕೈಯಿಂದ, ಈ ಸ್ಥಳದಿಂದ. ಒಂದಿನ ಆದ್ರೂ ನಾವು ನಮಗೆ ನಮ್ದು ಅಂತ ಹೇಳಲ್ಲ, ಯಾಕೆ ಎಲ್ಲ ಅವಳ ಆಶೀರ್ವಾದ, ಎಲ್ಲ ಅವಳ ದಯೆ. ತಾಯಿಗೆ ಮಕ್ಕಳಾಗ್ರಿ, ದಯವಿಟ್ಟು ದೇವರಿಗೆ ಪ್ಲೇಂಗಿ ಹೊಡಿಬೇಡಿ. ಗಂಡು ಮಕ್ಕಳು ಸಾಷ್ಟಾಂಗ ನಮಸ್ಕಾರ ಮಾಡಿ, ಹೆಣ್ಮಕ್ಳು ಮಂಡಿ ಕೊಟ್ಟು ನಮಸ್ಕಾರ ಮಾಡಿ. ನಿಮ್ಮ ಎದೆ ಬೇಗ ಅಮೃತ ಅಂತ ಎದೆ ಕೊಡ್ಬೇಡಿ. ತಾಯಿನ ಬೇಡ್ಕೊಳ್ಳಿ, ಪ್ಲೇಂಕಿಸಿಂದ ಅಲ್ಲ. ಪ್ಲೇಂಕಿಸ್ ಹೊಡೆದ ದೇವ್ರು ಬರಲ್ಲ. ಯಾರನ್ನ ನೋಡಿ ಪ್ಲೇಂಕಿಸೆ, ಯಾರನ್ನ ನೋಡಿ ಕಾಯಿ ನಡ್ಸ ಮುಚ್ಚು ಬೇರೆ. ಈಗ ಇನ್ನು ನಮ್ದು ದೇವಸ್ಥಾನ ರೂಲ್ಸ್ ಮಾಡೋಣ ಅಂತ ಒಬ್ಬರಿಗೆ 5,000 ಮಾಡ್ಬಿಟ್ಟು ಸಾಕು, ಆರಾಮ ಸರಿ ಅಂತ. ದಿವಸಕ್ಕೆ ಹತ್ತನ 5,000 ಎಷ್ಟು 10 ಎಷ್ಟತ್ತ 50,000 ಸಾಕು ನಮಗೆ. ಜನ 5,000 ಮಾಡೋಣ ಅಂತ ಮಾಡೋಣ.
ಆಗೋಣ, ಹೆಸರು ಹಾಳಾಗುತ್ತೆ.
ಹಾಂ, ಹೆಸರಾಗತ್ತೆ, ನೆಮ್ಮದಿ ಇಲ್ಲ ಪುಟ್ಟ, 15 ಬೇಡ ಅನ್ಸುತ್ತೆ ನೋಡಿ. ನನ್ನ ತಮ್ಮ ಶಿವಮೊಗ್ಗ ಬೈಸ್ಕೊಂಡ, ನಮ್ಮ ಅಣ್ಣ ಬೈಸ್ಕೊಂಡ. ಶಿವಮೊಗ್ಗದಲ್ಲಿ ಶಶಿಕುಮಾರ್ ಬಸ್ಸಲ್ಲಿ ಡ್ರೈವರ್ ನಾನು, ಕ್ಲೀನರ್ ನಾನು. ಫಸ್ಟ್ ಬಂದಿದ್ದು ನಾನು ಮೆಳಗಟ್ಟಿಗೆ ಬ್ರ್ಯಾಂಡ್ ಶಾಪ್ಗೆ, ವಿಕ್ಟರಿ ವೈನ್ ಸ್ಟೋರ್ ಅಂತಿದೆ ಅಣ್ಣನಗರದ ಶಿವಮೊಗ್ಗದಲ್ಲಿ, ಯಾರು ಬೇಕಾದ್ರೆ ನೋಡಿ, ಅಲ್ಲಿ ನಾನು ಬ್ರ್ಯಾಂಡ್ ಶಾಪ್ ಕೆಲಸ ಮಾಡ್ತಾ ಇದ್ದೆ ಆಯ್ತಾ. ಅದಕ್ಕೆ ನಾವು ಜನಗಳಿಗೆ ಬೈಯೋದು, ಬಡವ್ರನ್ನ ಯಾಕೆ ಇಷ್ಟಪಡ್ತೀವಿ ಅಂದರೆ ತಿನ್ನ ಅನ್ನೋ ಬೆಲೆ ನಮ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದೀವಿ ನಾವು ಆಯ್ತಾ. ಈಗಲೂ ಅಷ್ಟೇ ಪ್ರಸಾದ ಕೊಡ್ತೀವಿ, ಚೆಲ್ಲಬಾರ್ದು. ಎರಡನೇದು, ಈ 4 ವರ್ಷ 5 ವರ್ಷ ಮಕ್ಕಳ ಕೈ ಊಟ ಕೊಟ್ಬಿಟ್ಟು ಸುಡ್ತಾ ಇದೆ.
ಬಿಸಿ ಇರುತ್ತೆ.
ನಿಮ್ಮ ಮೊಬೈಲ್ ಆಫ್ ಮಾಡಿ, ನಿಮ್ಮ ಮೊಬೈಲ್ ತಿಕ್ಕಿ ಬ್ಯಾಗಲ್ಲಿ ಇಟ್ಕೊಳ್ಳಿ ಮೊಬೈಲ್ ಹೆಣ್ಮಕ್ಳ, ನಿಮ್ಮ ಮಕ್ಳಿಗೆ ತಿನ್ನಿಸಿ ಹೌದಾ. ಅನ್ನ ಲೆಕ್ಕ ಹೋಗ್ಬೇಡಿ ದಯವಿಟ್ಟು.
ಸಣ್ಣ ಮಕ್ಳುಗಳ ಕಳಿಸ್ಬೇಡಿ, ಪ್ಲೇಟ್ ಬಿಸಿ ಇರುತ್ತೆ.
ತಿನ್ನ ಅನ್ನಕ್ಕೆ ಭಾಳ ಕಷ್ಟಪಟ್ಟಿವಿ ನಾವು. 2 ರೂಪಾಯಿ ಕೂಲಿ ಮಪ್ಪ ಐತಂತೆ. ದಯವಿಟ್ಟು ಅನ್ನ ಲೆಕ್ಕ ಹೋಗ್ಬೇಡಿ, ಬೇಗ 2 ಸರಿ ಬನ್ನಿ ಕೊಡ್ತೀವಿ, ವೇಸ್ಟ್ ಮಾಡಬೇಡಿ. ಇನ್ನು ನೀರು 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 ಬೇಡಿ. ಅಲ್ಲಿ ನೀರಿಕ್ಕಿದ್ದು ಗೊತ್ತಿರುತ್ತೆ ನಿಮಗೆ, ಬಿಸಿಲು ನೀರು ಕಾರ್ ತಗೊಂಡ್ರಲ್ಲಿ ಅಲ್ಲಿಗೆ ಹೋಗಿ ಅಂದ್ರೆ ಅಲ್ಲಿ ಕೇಳ್ತಾರೆ. ಅದಕ್ಕೆ ನೀರು ಅವು ಕುಡಿಯೋ ನೀರೇ, ನೀವು ಬಾಟಲಿ ಇಟ್ಕೊಳ್ಳಿ, ಅಲ್ಲಿ ಕುಡಿಯುತ್ತಾರೆ, ನೀರು ವೇಸ್ಟ್ ಮಾಡಬೇಡಿ.
ಬೋರ್ ನೀರೇ ಅದು, ಬೋರ್ ನೀರೇ.
ಈ ಊಟದ ದುಡ್ಡ, ಊಟದ ಎಲೆಗಳು ದಯವಿಟ್ಟು ಅಲ್ಲಿ ಕೆಳಗೊಂತ ಹಾಕಿ. ಯಾಕಣ ಯಾಕೆ
ಬರ್ರಿ, ಲೈನ್ ಬನ್ರಿ.
ಬೇರೆ ಕಡೆ ಹೂವಿನ ದುಡ್ಡು ಕೊಡಲ್ಲ, 5,000 ಕೊಡ್ಬೇಕು ನೋಡಿ. ಯಾರು ನಂಗೆ ಹೂವಿನ ಹಾಕ್ಬೇಕು ಅಂದ್ರೆ 50,000 ಕೊಡಬೇಕು.
ಅಲ್ಲ, ಹಂಗೆ ನಾ ಹೇಳಕತ್ತೀನಿ, ಮತ್ತೆ ಅದನ್ನ ಮಾಡ್ತಾರೆ.
ಯಾಕೆ?
ಸಿಂಗಲ್ ಬರ್ರಿ.
ಯಾವೂರು?
ಸುಮ್ಮನೆ ಇರ್ರಿ, ಅವ್ರ ಲೈನ್ನಾಗ ಬರ್ರಿ.
ಹೋದ್ ವರ್ಷ ಬಂದಿದ್ವಿ, ಅಲ್ಲಿ ಅಮ್ಮನವ್ರು ಇದ್ರು ಅವಾಗ.
ಲೈನ್ನಾಗ ನಿಲ್ಸಂತ ಎಲ್ಲಾರ್ಗಿ ಬೈಯಕ ಇಷ್ಟೊತ್ತನ ಅವ್ರು ಹೇಳಿದ್ದು ಸಾಲದ.
ಯಾವೂರು?
ಎಲ್ಲರಿಗೂ ಮಾಡ್ಸಿದಾರೆ ಒಂದು ತುತ್ತು ಅನ್ನ ಪ್ರಸಾದ ಸಿಕ್ಕಿರ್ ಸಾಕು
ಹೋದ್ ವರ್ಷ ಬಂದಿದ್ವಿ ಇದೇ ಟೈಮ್.
ನೀನೇನು ಕೆಲಸ ಮಾಡ್ತೀವಿ ತಂಗಿ?
ಅನ್ನದಾನ ಮಹಾದಾನ, ಅಮ್ಮಂದಾದ ಪ್ರಸಾದ ಒಂದು ತುತ್ತು ಸಿಕ್ಕಿ ಗಾಬರಿ ಆಗ್ಬಿಡಿ ಎಲ್ಲರೂ.
ನಾನೇನಿಲ್ಲ ಮನೇಲಿ.
ನೋಡಿ ಅಣ್ಣ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಇದ್ದಾನಂತೆ, ಪದವಿ ಪ್ರತಿಷ್ಠೆ ಎಲ್ಲ ಬಿಟ್ಬಿಡ ನಮ್ಮಣ್ಣ. ಮೈಸೂರಿಂದ ಬಂದಾನೆ. ಒಂದ್ಸರಿ ಅಣ್ಣಂಗೆ ಒಂದ್ಸರಿ ಸೇವೆ ಮಾಡಕ್ಕೆ ಬಂದಾರ, ಸೇವೆ ಮಾಡೋಕ್ಕೆ ಸೇವೆ ಮಾಡೋದು ಹೂವಿನವ್ರು ಹಾಕ್ತಾರಂತೆ. ವಯಸ್ಸು ಹಂಗೆ ಹಂಗೆ ಹಾಕಲ್ಲ,
ಹಂಗೆ ಹಾಕಿಸ್ಕೊಳ್ಳಿ, ದುಡ್ಡು ಇಸ್ಕೊಳಕಿಲ್ಲ ನೀವು.
ಹಂಗೆ ಹಾಕ್ಬೇಡಣ್ಣ, ನೀವು ದುಡ್ಡು ಇಸ್ಕೊಂಡ್ರೆ ನಿಮಗೆ
ಹೂವಿನವ್ರನ್ನ ಹಾಕ್ಬಾರ್ದು ದಯವಿಟ್ಟು. ಯಾಕೆಂದರೆ
ದೇವ್ರಿಗೆ
ಅದೊಂದು ಪ್ರತಿಷ್ಠೆ ನನಗೆ. ಅದು ನಂಗಾರ ನಾನು ಜನ್ಮದ ಹೇಳ್ತೀನಿ ಅಂತಲ್ಲಣ್ಣ, ನಾನು ಎಲ್ಲೂ ಫಂಕ್ಷನ್ಗಳು ಸಮಾರಂಭ ನನಗೆ ಈ ಪಟಾಕಿ ಹೊಡೆಯೋದು, ಈ ಆಂಬುಲೆನ್ಸ್ ಅಡ್ಡಾಕೋದು, ಜನ ಬೀದಿ ನಂಗೆ ಪಟಾಕಿ ಹೊಡೆಯೋದು ಕಂಡುಬಿಟ್ಟು ಹುಚ್ಚಿರ್ಬಿಡೋದು ಬರ್ಬಿಡಂಗೆ ಆ ಥರ.
ವೇಸ್ಟ್ ಆಗೋದೇ ಇಲ್ಲ, 1 ರೂಪಾಯಿ ವೇಸ್ಟ್ ಆಗ್ಬಾರ್ದು, ಬೇರೆ ಅನುಕೂಲ ಆಗ್ಬೇಕು.
ಹಾಂ, ವೇಸ್ಟ್ ಆಗ್ಬಾರ್ದಣ್ಣ. ಅಂದರೆ ಯಾವ್ದಾರ ಮನುಷ್ಯರು ಬೈಕಲ್ಲಿ ಹೋಗ್ತಾ ಇರ್ತಾನೆ ಕಷ್ಟ, ಅಲ್ಲಿ ಆಂಬುಲೆನ್ಸ್ ಅಡ್ಡಾಕೋದು, ರಾಜಕೀಯ ಮಾಡ್ಕೊಳ್ಳೋದು, ಪಟಾಕಿ, ನಂಗೆ ಹುಚ್ಚಿಲ್ಲಣ್ಣ. ಪ್ರೀತಿ ಕರಿ ಊಟಕ್ಕೆ ಬಂದ್ಬಿಡ್ತೀನಿ ಮನೆಗೆ. ಹಾಂ, ನಿಮ್ಮೂರಲ್ಲಿ ನಂಗೆ ಇದು ಮಾಡಿರೋದು ಆಯ್ತು, ಇವತ್ತು ಹಾಕ್ಬಿಡ್ತೀಯಾ? 50,000 ಕೊಡು,
ಕೊಡೋಣ, ಆಯ್ತು ಹಾಕ್ಸ್ಕೊಳ್ಳಿ.
ಆರೋಗ್ಯ ಬರೋರು ಇರಲಿ ಅಣ್ಣ, ದುಡ್ಡು ಬೇಡ.
ನಮ್ ಖುಷಿಗೆ ಇದು.
ಮತ್ತೆ ತರಬೇಡ, ಇದು ನಿಮ್ಮ ಖುಷಿಗೆ ಅಷ್ಟೇ. ಮತ್ತೆ ಇನ್ನೊಂದ್ಸರಿ ದಯವಿಟ್ಟು ತರಬೇಡ, ಇದೊಂದು ಲಾಸ್ಟ್ ಆಯಿತಾ. ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಕೆಲಸ ಮಾಡಿ, ನಾನು ಫಾರೆಸ್ಟ್, ನಾನು ಗೌರ್ಮೆಂಟ್ ಕೆಲಸ, ನಾನು ಅವನು ಇವನು ಅಂತ ಅಹಂಕಾರ ಬಿಟ್ಟು ಇಲ್ಲಿ ಹೈಕೋರ್ಟ್ ಜಡ್ಜ್ ಬರ್ತಾರೆ, ಕೇರಳ ಮಹಾರಾಜ ನೀವೆಲ್ಲ ನೋಡಿರ್ತಾರೆ, ನಾನು ಪದ್ಮನಾಭ ದೇವಸ್ಥಾನ ಮಹಾರಾಜ ಸಹ ಬಂದು ಹೋಗ್ತಾರೆ. ಇಲ್ಲಿ ಬಂದು ನಾನು ನಂದು ಅಂತ ಯಾವತ್ತೂ ಅವ್ರು ಅನ್ನೋದೇ ಇಲ್ಲ. ಇಲ್ಲಿ ಹುಷಾರಾದರೆ ಒಂದು ಸಣ್ಣ ವಿಷಯ ಹೇಳ್ಬಿಡ್ತೀನಿ, ಮತ್ತೆ ಅರ್ಥ ಮಾಡ್ಕೊಂಡ್ಬಿಡ್ತೀವಿ ಎಷ್ಟು ಜನ ಅಂತ ಲಾಸ್ಟ್ ಮತ್ತೆ ಮಾಡೋದಲ್ಲ. ಏನಂದರೆ ಗ್ರಹಣ ಬರುತ್ತೆ, ನೀವು ದೇವ್ರನ್ನ ಕಾಯ್ಬೇಕಾ ಬೇಡವಾ? ಸೂರ್ಯಗ್ರಹಣ ಬಂದಾಗ ದೇವ್ರಿಗೆ ತೊಂದರೆ ಇರುತ್ತೆ ಅಂತ ಇರುತ್ತೆ ಶಾಸ್ತ್ರ, ನೀವು ದೇವ್ರನ್ನ ಕಾಯ್ಬೇಕಾ ಬೇಡವಾ? ಇಲ್ಲೆಲ್ಲ ಬೈಕೊಂಡು ಹೋದ್ರು, ಏನು ಸಿಮಿಗಿಲ್ ಸ್ವಾಮಿನ ಸಿಮಿಗಿಲ್ ದೇವರ ಅಂತ. ಕೇರಳ ಮಹಾರಾಜರು ಅನಂತ ಪದ್ಮನಾಭ ದೇವಸ್ಥಾನ ಮಹಾರಾಜರು ಎಷ್ಟು ಕೋಟಿ ಇದ್ದಾರೆ, 4 ಅವರ್ ಖಾಲಿ ದೇವ್ರ ದರ್ಶನ ಮಾಡ್ಕೊಂಡು ಹೋದ್ರು. ನಡೀತಾ ಇರ್ಲು ಅಂತ ನಡೆಯಂಗೆ ಮಾಡಿದ್ವಿ. ಇದೇ ಕೈ ತುಂಬಿ ಕೂಡ ಹೈಕೋರ್ಟ್ ಜಡ್ಜ್ ಬರ್ತಾರೆ, ನಿಂತ ಪುಣ್ಯಾತ್ಮರು ಬರ್ತಾರೆ, ತುಂಬಿದ್ ಕೊಡುವಾಗ್ರಪ್ಪ ದಯವಿಟ್ಟು, ಅದ ಅಹಂಕಾರ ಮಾಡೋದು ಬೇಡ ಆಯ್ತಾ. ಅಣ್ಣ ಬಾಯಿ ಮುಂದಕ್ಕೊಂದ್ಸರಿ ಏನು ಹೇಳ್ತೀನಿ ಗುಟ್ಟ, ಯಾರು ಹೇಳ್ಬೇಡ, ಬೇಡ ಅಲ್ಲಿ ಆರಾಮ.
ಅವ್ರಿಗೆ
ನಾವು ಯಾವತ್ತೂ ಅಣ್ಣ ನಿಮ್ಮ ತುಂಬಿದ ಕೊಡ ಗೌರವ ಕೊಡೋದನ್ನ, ತುಂಬ ಕೊಡ ತುಂಬ ಇರಬೇಕು, ಅರ್ಧ ಕೊಡ ಕೊಡಲ್ಲ.
ಇವಾಗ ಯಾರು ಗುರುಗಳು ಮಾತಾಡ್ಸ್ಕೊಂಡು ನಿಂತ್ಕೊಂಬಿಡಿ. ದಯಮಾಡಿ ದಯವಿಟ್ಟು ಸಹಕರಿಸಿ, ಸಿಂಗಲ್ ಲೈನ್ ಬನ್ನಿ.
ಮಮ್ಮಿ
ಪ್ರತಿದಿನ ಮಧ್ಯಾಹ್ನ ಅನ್ನ ಪ್ರಸಾದ ಇರುತ್ತೆ. ಇದು ಕ್ಷೇತ್ರದ ಹೆಸರು Durgastala ಅಂತ ಯೂಟ್ಯೂಬ್, ಫೇಸ್ಬುಕ್, ಗೂಗಲ್ ಸರ್ಚ್ ಮಾಡಿ, ಶೇರ್ ಮಾಡಿ, ಬಡವ್ರ ಬಗ್ಗೆ ಯಾರಿದ್ರೆ ಕಳಿಸ್ಕೊಡಿ.
ಯಾವ್ರು ಮಮ್ಮಿ? ನಿಮ್ದು ನಮಗಿರ್ಲಮ್ಮ.
ತೀರ್ಥ ತಗೊಂಡೋಗಿ, ಕುಂಕುಮ ತಗೊಂಡೋಗಿ, ಯಂತ್ರ, ಫೋಟೋ, ಸ್ಟಿಕ್ಕರ್, ಕಟ್ಲಕ್ಕೆ ಎಲ್ಲ ಸಿಗುತ್ತೆ, ತಗೊಂಡೋಗಿ ಕಣ್ ತುಂಬಾ ದೇವ್ರು ನೋಡ್ಕೊಳ್ಳಿ.
ಅಯ್ಯಾರಾ ಜೋಡಿನಾ? ಇಬ್ಬರು ಆಶ್ರಮ ಮಾಡಿ ಹೆಂಗೆ ನೋಡಿ ನೋಡೋಣ ಹೆಂಗೆ ಮಾಡ್ತೀರಾ? ಬನ್ನಿ, ಪ್ರಸಾದ ಕೊಡ್ತೀನಮ್ಮ ನಾನು ನಿಮಗೆ. ಹಾಂ, ಮಕ್ಕಳು ಬಂದಿರ ಮಕ್ಕಳು
ಏ ಸರಿ, ದಾರಿ ಸುಡ್ತೈತ್ ನೋಡಿ.
ಇಲ್ಲೇ ಇರ್ತಾರೆ ಎಲ್ಲ, ಇಲ್ಲೇ ಇರ್ತಾರೆ. ಫಸ್ಟ್ ಪ್ರಸಾದ ಪ್ರತಿಯೊಬ್ಬರು ಸಮಾಧಾನವಾಗಿರಿ.
ಹೊಡಿಬೇಕು ಹೊಡಿಬೇಕು ತಂಗಿ.
ಇನ್ನು 15 ನಿಮಿಷ ಹೆಚ್ಚು ಕಮ್ಮಿ ಆಗುತ್ತೆ ಅಷ್ಟೇ. ಪ್ರತಿಯೊಬ್ಬರಿಗೂ ಮಾಡ್ತಿರ್ತಾರೆ.
ಅಮ್ಮ ಬನ್ನಿ.
ಯಾರು ಮಾತಾಡ್ಸ್ಬೇಡಿ, ಗುರುಗಳು ಮಾತಾಡ್ಸಿದ್ರೆ ಟೈಮ್ ಆಗುತ್ತೆ. ದಯವಿಟ್ಟು ಬೇಗ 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 ಇಸ್ಕೊಳ್ಳಿ.
ಆ ಕಡೆ ದಬ್ಬ.
ಪ್ಲೇಟ್ಗಳನ್ನ ಪ್ರತಿಯೊಬ್ಬರು ಡಸ್ಟ್ಬಿನ್ಗೆ ಹಾಕ್ಬೇಕು, ಎಲ್ ಬೇಕಲ್ಲಿ ಎಸೆಯಂಗಿಲ್ಲ.
ಎಸ್ ಹುಡುಕ್ತಾ ಇದ್ದಮ್ಮ, ಅಂತ ಕೂತ್ಕೊಂಬಿಡಿ.
ಸುಡ್ತದೆ ಸುಡ್ತದೆ.
ಪಾಪ
ಸಣ್ಣ ಮಕ್ಳು ಹುಷಾರು, ಬಿಸಿ ಇರುತ್ತೆ.
ಬಾ ಮಗನೇ.
ಈ ಕಡೆ ಬರ್ಬಿಡ ಮಗನೇ, ಈ ಕಡೆ
ಅಮ್ಮ ಮಗನ ಏನೋ?
ಕೂತ್ಕೊಳ್ಳಿ, ಕೂತಿರ ಕೂತ್ಕೊಳ್ಳಿ.
ನನ್ನ ತಮ್ಮ.
ನಿಮ್ಗೆ
ತಮ್ಮ ಆಸ್ತಿ ನಂಗಾರದ ಬರೆಯೋ, ಅಮ್ಮನ ಪ್ರೀತಿ ಬರೀ ಸಾಕು, ಬೇರೆ ಏನು ಬೇಡ. ಅದು ಆಸ್ತಿ ನೀನೇ ಕೇಳು, ತಾಯಿ ತಂದೆ ಪ್ರೀತಿ ಮಾತ್ರ ಬರೆಯೋ ಸಾಕು ನನಗೆ.
ಏ ಸುಡ್ತೈತೆ, ಬಾರ ಹಾಕ್ಸ್ಕೊಡ್ತಾರೆ, ಬಾರ ಮಗನೇ. ಮಕ್ಳಾರ ಹುಡುಗ್ರಾರ ಅವರು.
ತಡಿ ತಡಿ ತಡಿ, ಅವ್ರದಾರ ಮನೆ ಆ ಕಡೆ.
ಅಮ್ಮ ತಂದು ಕೊಡು ಬಾಮ್ಮನ, ಬಿಸಿ ಇರುತ್ತೆ ಮಗನೇ, ಎಡ.